ಏನು ಇಬ್ಬರಿಗೂ ಫೈಟ್ ಇದೆ ಸರ್, ಇಬ್ಬರಿಗೂ ಫೈಟ್ ಇದೆ, ಟಫು.
ಟಫ್ ಫೈಟ್. ನಿಮ್
ಏನು ಇವರು ಡಿ ಕೆ ಅವರು ಕೆಲಸ ಮಾಡೋರು ಸ್ವಲ್ಪ ಕೈಗೆ ಸಿಗ್ತಾರೆ.
ಈ ಸರಿ ಬಂದ್ರೆ ಹ್ಯಾಟ್ರಿಕ್.
ಮ ಹ್ಯಾಟ್ರಿಕ್ ಲೆಕ್ಕ ಇಲ್ಲ ಈ ಸತಿ ಡಾಕ್ಟ್ರಿಗೆ ಅಂತ ಹೇಳ್ತಾವ್ರಲ್ಲ.
ಹ್ಮ್ ಹ್ಮ್
ಡಾಕ್ಟ್ರು ಮಾನವೀಯತೆ ದೃಷ್ಟಿಯಿಂದ ಡಾಕ್ಟ್ರಿಗೆ ಹಾಕ್ಬೇಕು, ಮೋದಿ ನೋಡಿ ಹಾಕ್ಬೇಕು ಅಂತ.
ಡಾಕ್ಟರ್ ಹೊಸಬ್ರು.
ಹೊಸಬ್ರದಿಲ್ಲ ಅನ್ನೋ ದೇಶ ನೋಡ್ಬೇಕಲ್ಲ ಫಸ್ಟು.
ಹ್ಮ್ ಹ್ಮ್
ದೇಶಕ್ಕೋಸ್ಕರ ಮೋದಿ ಬೇಕಲ್ಲ, ಮೋದಿ ಇದ್ರೆ ತಾನೇ ದೇಶ.
ಹ್ಮ್ ಹ್ಮ್
ಜೆ ಡಿ ಎಸ್ಸು ಕಾಂಗ್ರೆಸ್ಸು ಅದೆಲ್ಲ ಇಲ್ಲ, ಬಿ ಜೆ ಪಿನೂ ಅಲ್ಲ, ಓನ್ಲಿ ಹಾಂ ಸೋಂಬೇರಿಗಳಾಗಿದ್ದೀವಿ.
ಕಾಂಗ್ರೆಸ್ ಗ್ಯಾರಂಟಿ ಹೆಂಗ ಅನ್ನಿಸ್ತು ನಿಮ್ಗೆ?
ಫ್ರೀ ಕೊಟ್ಟು ಸೋಂಬೇರಿಗಳಾಗಿದ್ರೆ ಕೆಲ್ಸಕ್ಕೆ ಯಾರು ಬರೋಲ್ಲ.
ಹ್ಮ್
ಎರಡು ಸಾವಿರ ಬರ್ತದೆ ಅಂದ್ರೆ ಅವ್ರ ಮನೇಲೇ ಇರ್ತಾರೆ. ಕೆಲವ್ರಿಗೆ ಅನುಕೂಲ, ಕೆಲವ್ರಿಗೆ ಅನಾನುಕೂಲ.
ಹ್ಮ್ ಹೆಂಗಸ್ರಿಗೆ ಮಾತ್ರ ಅನುಕೂಲ ಆಗಿದೆ, ಗಂಡಸರಿಗೆ ಏನು ಅನುಕೂಲ ಆಗಿದೆ?
ಹೆಂಗ್ಸ್ರಿಗೆ ಏನು ಅನುಕೂಲ ಆಗಿದೆ ಸರ್? ಎರಡು ಸಾವಿರ ಕಿತ್ಕೋತಾರೆ, ನಾಲ್ಕು ಸಾವಿರ ನಾಲ್ಕು ಸಾವಿರ ಕಿತ್ಕೋತಾರೆ, ಎರಡು ಸಾವಿರ ಕೊಡ್ತಾರೆ, ಎಲ್ಲ ಅನುಕೂಲ ಆಗಿದೆ.
Bus bus free, bus free.
ಹಾಂ, ಗೆ ಬಸ್ ಫ್ರೀ ಅಂದರೆ ಗಂಡಸ್ರು ಬಸ್ ಎತ್ತಕ್ಕಾಗಲ್ವಲ್ಲ.
ಅದೇ
ಹಾಂ, ಮನೇಲಿ ಮುದ್ದೆ ಇಲ್ಲ, ಏನು ಮಾಡಬೇಕು?
ಹೆಂಗಸರೆಲ್ಲ ಹೋಗ್ತಾ ಇದಾರೆ ಆಚೆ ಕಡೆ.
ಹಾಂ, ಈಗ ಬಿ ಜೆ ಪಿ ಕಾಂಗ್ರೆಸ್ ಅದೆಲ್ಲ ಯಾವುದೂ ಲೆಕ್ಕ ಅಲ್ಲ. ಜಿ ಬಿ ಜೆ ಪಿನೂ ಲೆಕ್ಕ ಅಲ್ಲ, ಕಾಂಗ್ರೆಸ್ ಲೆಕ್ಕ ಅಲ್ಲ, ಜೆ ಡಿ ಎಸ್ಸು ಲೆಕ್ಕ ಅಲ್ಲ. ಓನ್ಲಿ ಮೋದಿ, ದೇಶಕ್ಕೋಸ್ಕರ ಮೋದಿ, ಮೋದಿ ಬರಬೇಕು.
ಹ್ಮ್ ಹ್ಮ್ ಮೋದಿ ಬಂದ್ರೆ ಚೆನ್ನಾಗಿ. ಓಕೆ, ರಾಮ ಮಂದಿರ ಹೆಂಗ ಅನಿಸ್ತು ಸರ್? ಈಗ ಇವಾಗ ಕಟ್ತಾ ಇರೋದಕ್ಕೆ ಎಲೆಕ್ಷನ್ ಗಿಮಿಕ್ಕು, ವೋಟ್ ಗಿಮಿಕ್ಕು ಅಂತಿದೆ.
ಅಲ್ಲ, ಈಗ ಮುಸ್ಲಿಮ್ಸ್ಗೆಲ್ಲ ಏನು ಮಾಡಿದ್ದಾರೆ ಅಂದರೆ ನಮ್ಮವರು ಅವ್ರಿಗೊಂದು ಮೆಕ್ಕಾ ಮದೀನ ಇದೆ. ನಮಗೆ ಹಿಂದೂಯಿಸಮಲ್ಲಿ ನಮ್ಮಲ್ಲಿ ಒಂದು ಮಾಡಿದ್ರಲ್ಲ, ರಾಜೀವ್ ಗಾಂಧಿ ಫೌಂಡೇಶನ್ ಹಾಕಿರ್ಬೋದು, ಹಾಕಿರೋದು ಅವರಿಂದನೇ ಆಗಿದ್ದು.
ಹ್ಮ್ ಹ್ಮ್
ಬಟ್ ಇವ್ರು ನಿಂತ್ಕೊಂಡು ಕೆಲಸ ಮಾಡಿದ್ರಲ್ಲ, ಮಾಡೋದು ಮೇಯ್ನ್ ಅಲ್ವಾ.
ಒಟ್ಟು ಪಾಪ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತೆ.
ಈಗ ಹೌದು, ಪಾಯ ಹಾಕ್ಬೋದು, ಮನೆ ಕಟ್ಟೋನ್ ಬೇಕಲ್ವಾ.
ಕರೆಕ್ಟ್.
ಹ್ಞೂ, ಬಿ ಜೆ ಪಿ ಅಂತ ಹೇಳಲ್ಲ ನಾವು, ದೇಶಕ್ಕೋಸ್ಕರ ಮೋದಿ ಬೇಕು.
ಮೋದಿ ಬೇಕು.
ಹಾಂ.
ಗ್ರಾಮಾಂತರದಲ್ಲಿ ಭಾಳ ಜಿದ್ದ ಜಿದ್ದಿ ಐತೆ ಬದರ್. ಏಕೆಂದರೆ ಡಿ ಕೆ ಸುರೇಶ್ ಅವರು, ನಮ್ಮ ಡಾಕ್ಟರ್ ಮಂಜುನಾಥ್ ಇಬ್ಬರು ಒಂದೇ ಕಮಿಟಿಯವರಲ್ವ. ಅದ್ರ ಜೊತೆಗೆ ಈ ಪಕ್ಷ ಬೇರೆ ಅಷ್ಟೇ.
ಪಕ್ಷ ಬೇರೆ.
ಆಮೇಲೆ ಅಲ್ಲೇನಾಗೈತೆ, ಅವರು ಬಿ ಜೆ ಪಿಯಿಂದ ಸೀಟ್ ಕೊಟ್ಟವ್ರೆ, ದಳ ಮೈತ್ರಿ ಆಗಿದ್ದರಿಂದ ಅವರು ಮಾವನೇ ದೇವೇಗೌಡರು, ಇನ್ನು ಅವರು ಮಿಸ್ಸಸ್ ಬ್ರದರೆಲ್ಲ ಗೊತ್ತಲ್ಲ ನಿಮಗೆ, ಕುಮಾರಸ್ವಾಮಿಯವರೆಲ್ಲ. ಯಾರು ಬಂದರು ಎಲ್ಲ ಒಂದೇ ಬದರ್, ಎಲ್ಲ ಕಳ್ಳರೆ, ಯಾರು ಬಂದರೂ ಕಳ್ಳರೆ. ಇದ್ದಿದ್ದಲ್ಲಿ ಮಂಜುನಾಥವ್ರು ಬೆಟರ್, ಇದ್ದಿದ್ದಲ್ಲಿ ಬಂದರೆ.
ಈ ಹೊಸಬ್ರು ಕೆಲಸ ಮಾಡ್ತಾರೆ ಅಂತ.
ಹೊಸಬ್ರು ಕೆಲಸ ಮಾಡ್ಬೋದು, ಬಟ್ ಸೆಂಟ್ರಲ್ ಯಾವ್ದು ಬದ ಅದ್ರ ಮೇಲೆ ಡಿಪೆಂಡು.
ಹ್ಮ್
ಮಂಜುನಾಥ್ ಪಾಪ ಡಾಕ್ಟ್ರು, ಒಳ್ಳೇದು ಆಗ ಆಯ್ತದೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅವ್ರಿಗೂ ಎರಡು ಸತಿ ಕೊಟ್ಟಿದ್ದೀವಲ್ಲ, ಇವರು ಒಂದು ಸತಿ ನೋಡೋಣ ಬಿಡು.
ಹ್ಮ್ ಬಟ್ ಹೊಸಬ್ರಲ್ಲ ಪಾಲಿಟಿಕ್ಸ್ಗೆ ಹೆಂಗ್ ಕೆಲಸ? ಹ್ಮ್
ನಮ್ಮಂಥವ್ರು ಮಾಡ್ತಾರೆ, ಅವ್ರು ಹೋಗ್ಲಿಲ್ಲ ಅಂದರೂ ಮಾಡ್ತಾರೆ, ನಮ್ಮಂಥ ಕಾರ್ಯಕರ್ತರು ಮಾಡ್ತಾರೆ.
ಕಾರ್ಯಕರ್ತರೆಲ್ಲ ಮಾಡ್ತಾರೆ. ಸೊ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ?
ಹಾಂ,
ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಕೆಲಸಗಳು?
ಒಳ್ಳೆ ಕೆಲಸ ಎಲ್ಲ ಮುಂದೆ ಬಂದು ಒಂದು ಸತಿ ನೋಡೋಣ, ಅವ್ರನ್ನೂ ಒಂದು ಸತಿ ಚೆಕ್ ಮಾಡ್ರೆ ಗೊತ್ತಾಯ್ತದಲ್ಲ. ಈಗ ಎರಡು ಸತಿ ಇವ್ರು ಕೊಟ್ಟಿದ್ದೀವಿ, ಒಂದು ಸತಿ ಚಾನ್ಸ್ ಕೊಡೋಣ ಅವ್ರಿಗೂ.
ಸರ್, ಮೋದಿ ಕೆಲಸ ಹೆಂಗ ಅನ್ಸುತ್ತೆ?
ನ್ಯಾಷನಲ್ ಅಲ್ಲಿ?
ಮೋದಿ ಚೆನ್ನಾಗಿ ಮಾಡೋರೆ, ಮುಂದೆ ಬರಲಿ ಅವರು ಇನ್ನೊಂದ್ಸತಿ ಅಂತ ಆಸೆ.
ಸೊ ನಮ್ಮ ಪ್ರಕಾರ ಇಬ್ಬರು ಒಳ್ಳೆ ಕ್ಯಾಂಡಿಡೇಟ್ ಆ್ಯಕ್ಚುಲಿ ಈ ಇದಕ್ಕೆ ಸಂಬಂಧಪಟ್ಟಂಗೆ. ಬಟ್ ಅಲ್ಲಿ ಸೆಂಟ್ರಲಲ್ಲಿ ಹೋರಾಡಿ ಇಲ್ಲಿ ನಮ್ಮ ಸ್ಟೇಟಿಗೆ ಒಂದು ಇತ್ತನ್ನು ಕೊಡೋವಂಥವ್ರು ಬೇಕಾಗಿದ್ದಾರೆ ಅಷ್ಟೇ.
ಸುರೇಶ್ ಕೆಲಸ ಹೆಂಗ ಅನಿಸ್ತು ಹತ್ತು ವರ್ಷ?
ಸುರೇಶ್ ಅವರು ಒಳ್ಳೆ ಕೆಲಸಗಾರರು ಆ್ಯಕ್ಚುಲಿ ಹೇಳ್ಕೊಬೇಕು, ಒಳ್ಳೆ ಕೆಲಸಗಾರರು, ಒಳ್ಳೆ ಅನುಕೂಲ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ಮಂಜುನಾಥ್ ಸಾರು ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ, ಬಟ್ ಅವ್ರು ಏನು ಮಾಡ್ತಾರೆ ಅನ್ನೋದು ಬಂದರೆ ನೋಡಬೇಕು. ಬಟ್ ಜನ ಯಾವ ಥರ ಆಶೀರ್ವಾದ ಮಾಡ್ತಾರೆ ಗೊತ್ತಿಲ್ಲ.
ನಿಮ್ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ನಮ್ಮ ಪ್ರಕಾರ ನಾನು ಹೇಳಿದ್ನಲ್ಲ, ನನಗೆ ಅವರು ಇವರು ಅನ್ನೋದೇನಿಲ್ಲ. ನನಗೆ ಸೆಂಟ್ರಲ್ಲಿಂದ ನಮ್ಮ ಸ್ಟೇಟ್ಗೆ ಒಳ್ಳೆ ಕೆಲಸ ಅಭಿವೃದ್ಧಿಗಳು ಮಾಡ್ತಕ್ಕಂಥ ಕ್ಯಾಂಡಿಡೇಟ್ ಬೇಕು. ನೋಡೋಣ ಯಾರು ಬರ್ತಾರೆ. ನಮಗೆ ಸುರೇಶ್ ಅವ್ರು ಬಂದ್ರೇ ಓಕೆ.
ಹ್ಮ್ ಸೆಂಟ್ರಲ್ ಅಲ್ಲಿ ಕಾಂಗ್ರೆಸ್ ಬರ್ಲಾ, ಬಿಜೆಪಿ ಬರ್ಲಾ?
ಯಾಕೆಂದರೆ ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರ್ಬೇಕು ಸರ್. ಯಾಕೆ ಸೆಂಟ್ರಲಲ್ಲಿ ಬಿ ಜೆ ಪಿ ಬರಬೇಕು. ಸ್ಟೇಟಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ, ನಮ್ಮ ಕಾಂಗ್ರೆಸ್ಸು ಇಲ್ಲ ದಳ ಬರಬೇಕು.
ಕಾಂಗ್ರೆಸ್ ದಳ.
ಇಲ್ಲ ದಳ ಎರಡರಲ್ಲೂ
ಈಗ ದಳ ಎಲ್ಲಿ ಮರ್ಜಲ್ಲ ಬಿಜೆಪಿ ಜೊತೆ.
ಏನೇ ಮರ್ಜಾದ್ರೂ ದಳ ಬರಲಿ ಇಲ್ಲ ಕಾಂಗ್ರೆಸ್ ಬರಲಿ ಸ್ಟೇಟ್ಗೆ.
ಈ ಕಾಂಗ್ರೆಸ್ ಗ್ಯಾರಂಟಿಗಳು ಇಷ್ಟ ಆಯ್ತಾ?
ಗ್ಯಾರಂಟಿ ಅದು ಓಕೆ ಅಂತನೂ ಇಲ್ಲ, ಬೇಡ ಅಂತನೂ ಇಲ್ಲ, Fifty fifty.
Fifty fifty.
ಅದು ಕೆಲವ್ರಿಗೆ ಅನುಕೂಲ ಆಗಿದೆ, ಪಾಪ ಬಡವ್ರಿಗೆಲ್ಲ ಅನುಕೂಲ ಆಗಿದೆ, ಲೇಡೀಸ್ಗೆಲ್ಲ. ಕೆಲವೊಂದು ಅವಶ್ಯಕತೆ ಇಲ್ಲ ಅನ್ನಿಸುತ್ತೆ. ಬಟ್ ಹಾಗಾಗಿ ಅದು ಹೇಳಲಿಕ್ಕೆ ಬರಲ್ಲ. ಅದು ಸರ್ಕಾರ ಫಂಡ್ ಇರೋವರೆಗೂ ಕೊಡಲಿ, ಇಲ್ಲ ಅದಕ್ಕೆ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಸ್ಟಾಪ್ ಮಾಡಲಿ. ಜನ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲ ಅಂತಲ್ಲ.